ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಚಳ್ಳಕೆರೆ ನಗರದ ಶ್ರೀ ಸಾಯಿ ಮಂದಿರದ ಸಭಾಂಗಣದಲ್ಲಿ ನಡೆದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಪಾಲ್ಗೊಂಡು ಮಾತನಾಡಿದರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಯಮಿತ ಬೆಂಗಳೂರು, ಚಿತ್ರದುರ್ಗ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಸಹಕಾರ ಇಲಾಖೆ ವತಿಯಿಂದ ನಗರದ ಶ್ರೀ ಸಾಯಿ ಮಂದಿರದ ಸಭಾಂಗಣದಲ್ಲಿ ನಡೆದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಹಕಾರ ಯೂನಿಯನ್ ಚಿತ್ರದುರ್ಗ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಸಹಕಾರ ರತ್ನ ಪುರಸ್ಕೃತರಾದ ಆರ್ ರಾಮರೆಡ್ಡಿ, ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕರಾದ ಬಿಸಿ ಸಂಜೀವಮೂರ್ತಿ, ಉಪಾಧ್ಯಕ್ಷರಾದ ರವಿಕುಮಾರ್, ಸಹಕಾರ ರತ್ನ ಪುರಸ್ಕೃತರಾದ ಆರ್ ಮಲ್ಲೇಶಪ್ಪ, ನಿರ್ದೇಶಕರಾದ ಜಗ್ಗಣ್ಣ, ಅಜ್ಜಪ್ಪ, ಮಂಜಣ್ಣ, ಚನ್ನಬಸಪ್ಪ, ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕರಾದ ಇಲ್ಯಾನ್ ಉಲ್ಲಾ ಶರೀಫ್, ಅಂಜಿನಮೂರ್ತಿ, ಮಲ್ಲಿಕಾರ್ಜುನ್, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಉಪಾಧ್ಯಕ್ಷರು, ಕೆಲವು ಡೈರೆಕ್ಟರ್ಗಳು, ಬೇರೆ ಬೇರೆ ಕ್ಷೇತ್ರದಲ್ಲಿ ಆಯ್ಕೆಗೊಂಡಂತ ಎಲ್ಲ ಹಂತದ ಸಹಕಾರಿ ಬಂಧುಗಳಿಗೆ ನಾನು ಈ ಸಭೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಜೊತೆಗೆ ತಾವೆಲ್ಲರಿಗೂ ಸಹಕಾರಿಯಾಗಿರಿ. ಬಹುಶಃ ನಾವು ಬರೀ ಆ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಒಬ್ಬ ಪ್ರತಿನಿಧಿ ಆಗೋದು ಅಷ್ಟೇ ಮುಖ್ಯ ಅಲ್ಲ. ನಾವು ಸಹಕಾರಿ ಬಂಧು ಆಗಿ, ಸಹಕಾರಿ ಪ್ರತಿನಿಧಿ ಕ್ಷೇತ್ರದಲ್ಲಿ ಪ್ರತಿನಿಧಿಯಾಗಿ ನಾನು ಏನು ಬೇರೆಯವರಿಗೆ ಸಹಕಾರಿಯಾದೆ, ನಾನೇನು ಸಾಧನೆ ಮಾಡಿದೆ ಅಂತ ಹೇಳಿ ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೊಳ್ಳೋಂಥ ಒಂದು ಸಂದರ್ಭ. ಯಾಕಂದ್ರೆ ಬರೀ ಹೆಸರಿಗಷ್ಟೇ ಅಲ್ಲ, ನಾನು ಡೈರೆಕ್ಟ್ರು, ನಾನು ಅಧ್ಯಕ್ಷ, ನಾನು ಉಪಾಧ್ಯಕ್ಷ ಅನ್ನೋದಕ್ಕಿಂತ ಎಷ್ಟು ಜನಗಳಿಗೆ ನಾವು ನಮ್ಮಿಂದ ಉಪಯೋಗ ಆಗಿದೆ, ಅವಾಗ ಮಾತ್ರ ಸಾರ್ಥಕತೆ. ಹಾಗಾಗಿ ತಾವೆಲ್ಲರೂ ಈ ಕ್ಷೇತ್ರದಲ್ಲಿ ಇದ್ದೀರಾ, ಖಂಡಿತವಾಗ್ಲೂ ನಿಮ್ಗೆಲ್ಲರೂ ಯಶಸ್ಸು ಸಿಗಲಿ. ಜನಸಾಮಾನ್ಯರಿಗೆ, ರೈತರಿಗೆ, ಮಹಿಳೆಯರಿಗೆ, ಕೃಷಿಕರಿಗೆ, ಎಲ್ಲ ಕ್ಷೇತ್ರದಲ್ಲಿ ಇರ್ತಕ್ಕಂಥವರಿಗೆ ನಿಮ್ಮಿಂದ ಸಹಾಯ ಆಗಲಿ ಅಂತ ಹೇಳಿ ನಾನು ಬಯಸ್ತಾ, ಈಗಾಗಲೇ ನಮ್ಮ ಇಡೀ ದೇಶದಲ್ಲಿ ಸುಮಾರು 8.42 ಲಕ್ಷ ಸಹಕಾರಿ ಸಂಘಗಳು ಭಾರತ ದೇಶದಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ 32 ಕೋಟಿ, ನಮ್ಮ ಜನಸಂಖ್ಯೆ ಸುಮಾರು 140 ಕೋಟಿನಲ್ಲಿ 32 ಕೋಟಿ ಸದಸ್ಯರು ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕರ್ನಾಟಕದಲ್ಲಿ 47,000 ಸಹಕಾರ ಸಂಘಗಳು, ಅದರಲ್ಲಿ 6,262 ಪ್ಯಾಕ್ಸ್ಗಳು, 18,500 ಹಾಲು ಉತ್ಪಾದಕರು ಇಲ್ಲೆಲ್ಲ ಇದ್ದಾರೆ. ಹಾಲು ಉತ್ಪಾದಕ ಸಂಘಗಳ ಡೈರೆಕ್ಟರ್ಗಳು ಇಲ್ಲಿ ನಮ್ಮ ಸಂಜೀವ್ ಮೂರ್ತಿ ಅವರು ಸೇರಿ, ರೇವಣ ಸಿದ್ದಪ್ಪ ಅವರು ಸೇರಿ, ಹೊಸದುರ್ಗದ ರವಿಕುಮಾರ್ ಅವರು, ಇನ್ನೊಬ್ಬರು ಶೇಖರಪ್ಪನವರು ಬಂದಿಲ್ಲ. ಬಹಳಷ್ಟು ಕಾರ್ಯಕ್ರಮಗಳು ಅವರು ಇಲ್ಲಿ ಚಳ್ಳಕೆರೆಯಲ್ಲಿ ಸೇರಿ ಒಟ್ಟು ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಸಹ ಈ ಹಾಲು ಒಕ್ಕೂಟದಲ್ಲಿ ಸ್ಥಾಪನೆ ಮಾಡಿ ರೈತರಿಗೆ ಸಹಕಾರಿ ಆಗ್ತಾ ಇದ್ದಾರೆ. ಮತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುಮಾರು 1087 ಸಹಕಾರಿ ಸಂಘಗಳಿದ್ದು ಅದರಲ್ಲಿ
ವರ್ಷಗಳ ಭವ್ಯ ಇತಿಹಾಸ ಇದೆ. ಅನೇಕ ಏರುಪೇರುಗಳ ನಡುವೆ ಮಹತ್ತರ ಸಾಧನೆಗಳನ್ನ ಮಾಡಿರುವಂತಹ ಕೀರ್ತಿ ಈ ಸಹಕಾರ ಕ್ಷೇತ್ರಕ್ಕೆ ಸಲ್ಲುತ್ತದೆ. ದೇಶದಲ್ಲಿ ಹಸಿರು ಕ್ರಾಂತಿ ಮತ್ತು ಶ್ವೇತ ಕ್ರಾಂತಿಯ ಹರಿಕಾರನಾಗಿ ಸಹಕಾರ ಕ್ಷೇತ್ರ ಕಾರ್ಯನಿರ್ವಹಿಸ್ತಾ ಇದೆ. ಆಹಾರ ಸ್ವಾವಲಂಬನೆಗೆ ಮಹತ್ತರ ಕಾಣಿಕೆ ನೀಡಿದೆ. ದೇಶದ ರೈತರ, ಅಬಲ ವರ್ಗದವರ ಆರ್ಥಿಕ ಅಭಿವೃದ್ಧಿಯ ಸಾಧನವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ಸಹಕಾರ ಕ್ಷೇತ್ರ ಬಡವರ, ಅಬಲರ, ಅಲ್ಪಸಂಖ್ಯಾತರ, ಮಹಿಳೆಯರ ಆರ್ಥಿಕ ಬೆಳವಣಿಗೆಗಾಗಿ ಶ್ರಮಿಸುವುದೇ ಸಹಕಾರ ತತ್ವದ ಮೂಲ ಉದ್ದೇಶ. ಒಬ್ಬ ಎಲ್ಲರಿಗಾಗಿ, ಎಲ್ಲರೂ ಒಬ್ಬನಿಗಾಗಿ ಎಂಬ ಆದರ್ಶದಡಿ ಇಡೀ ಸಮಾಜದ ಪ್ರಗತಿಗೆ ಕೈ ಜೋಡಿಸುವುದೇ ಸಹಕಾರ ತತ್ವದ ಆದರ್ಶ. ಸಹಕಾರಿ ಬಂಧುಗಳೇ, ಇವತ್ತು ನಮ್ಮ ಭಾರತದ ಸಹಕಾರ ಚಳುವಳಿ ಗಾತ್ರದಲ್ಲಿ ವಿಶ್ವದಲ್ಲೇ ದೊಡ್ಡದು. ಇವತ್ತು ನಮ್ಮ ರಾಷ್ಟ್ರದಲ್ಲಿ 8.5 ಲಕ್ಷ ಸಹಕಾರ ಸಂಘಗಳಿದೆ. 32 ಕೋಟಿ ಸದಸ್ಯರಿದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲೂ ಸಹ 47,000 ಸಹಕಾರ ಸಂಘಗಳಿದೆ. ಇವತ್ತು 2 ಕೋಟಿ 36 ಲಕ್ಷ ಸದಸ್ಯರಿದ್ದಾರೆ. ಇವತ್ತು ನಮ್ಮ ಜಿಲ್ಲೆನಲ್ಲೂ ಸಹ 1087 ಸಹಕಾರ ಸಂಘಗಳಿದೆ. 5,60,000 ಇವತ್ತು ಸದಸ್ಯರು ಕೆಲಸ ಮಾಡ್ತಾ ಇದ್ದಾರೆ. ಸಹಕಾರಿ ಬಂಧುಗಳೇ, ಇವತ್ತು ಕ್ಷಿಪ್ರ ಪ್ರಗತಿಯಲ್ಲಿ ಬದಲಾಗುತ್ತಿರುವ ಜಾಗತಿಕ ಅರ್ಥವ್ಯವಸ್ಥೆಯಲ್ಲಿ ಅನ್ವೇಷಣೆ ಮತ್ತು ಆವಿಷ್ಕಾರ ಪ್ರಕ್ರಿಯೆಗಳನ್ನು ಜಾಗತಿಕ ಸ್ಪರ್ಧೆಗೆ ಅನುಗುಣವಾಗಿ ಸಿದ್ಧವಾಗಲು ನಮಗೆ ಪ್ರೇರಣೆ ಕೊಡ್ತಾ ಇದೆ. ಇವತ್ತು ಭಾರತದಲ್ಲಿ 30% ಕೃಷಿ ಸಾಲ ಸಹಕಾರ ಸಂಘಗಳ ಮೂಲಕ ಪೂರೈಕೆ ಆಗ್ತಾ ಇದೆ. ಇವತ್ತು 35% ರಿಂದ 40ರಷ್ಟು ಸಕ್ಕರೆ ಉತ್ಪಾದನೆ ಸಹಕಾರ ಸಕ್ಕರೆ ಕಾರ್ಖಾನೆಗಳ ಮೂಲಕ ಇವತ್ತು ಪೂರೈಕೆ ಆಗ್ತಾ ಇದೆ. ಇವತ್ತು ನಮ್ಮ ರಾಜ್ಯದಲ್ಲೂ ಸಹ 21 ಡಿಸಿಸಿ ಬ್ಯಾಂಕ್ಗಳ ಮೂಲಕ ರಾಜ್ಯದ 32 ಲಕ್ಷ ರೈತರಿಗೆ 25,000 ಕೋಟಿ ಇವತ್ತು ಕೃಷಿ ಸಾಲ ನೀಡಲಾಗಿದೆ.
ಇವತ್ತು ನಾವೇನು ಪ್ರತಿ ವರ್ಷ ಈ ಸಹಕಾರ ಸಪ್ತಗಳಲ್ಲಿ ನಮ್ಮ ಒಂದು ಈ ಸಹಕಾರ ಸಂಘಗಳ ಅಸ್ತಿತ್ವ ಬದಲಾಗುತ್ತಿರುವಂತಹ ಜಾಗತಿಕ ಅರ್ಥವ್ಯವಸ್ಥೆಯಲ್ಲಿ ನಾವು ಸಹಕಾರ ಸಂಘಗಳು ಯಾವ ರೀತಿ ಕೆಲಸ ಮಾಡಬೇಕು. ಇವತ್ತು ನಮ್ಮ ಜಿಲ್ಲೆನಲ್ಲೂ ಸಹ ರಾಜ್ಯದಲ್ಲೂ ಸಹ 100 ವರ್ಷಗಳ ಹಿಂದೆ ನೋಂದಣಿಯಾಗಿರುವ ಸಹಕಾರ ಸಂಘಗಳು ಕೆಲಸ ಮಾಡ್ತಾ ಇದೆ. ಇವತ್ತು ನಮ್ಮ ಜಿಲ್ಲೆನಲ್ಲೂ 100 ವರ್ಷ, 80 ವರ್ಷ, 90 ವರ್ಷ ಹಿಂದೆ ಇವತ್ತು ನೋಂದಣಿ ಆಗಿರುವಂತಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಹಾಲು ಉತ್ಪಾದಕ ಸಹಕಾರ ಸಂಘಗಳು ಕೆಲಸ ಮಾಡ್ತಾ ಇದೆ. ಆಗ ಏನು ನಾವು ಉದ್ದೇಶಗಳನ್ನ ಮಾಡ್ಕೊಂಡಿದ್ವಿ, ಅದನ್ನ 100 ವರ್ಷ ನಾವೇನು ಬದಲಾವಣೆ ಮಾಡಿಲ್ಲ. ಇವತ್ತು ಜಾಗತಿಕ ಮಟ್ಟದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳ ಅನುಗುಣವಾಗಿ ನಾವು ನಮ್ಮ ಸಂಘಗಳ ಉದ್ದೇಶಗಳನ್ನ ಬದಲಾವಣೆ ಮಾಡಿಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇಲ್ಲ. ಅದೇ ಅಕ್ಕಿ ಗೋಧಿ ಮಾರಾಟ ಮಾಡ್ತಾ ಇದೀವಿ, ಸಾಲ ಕೊಡ್ತಾ ಇದೀವಿ. ಇನ್ನು ಯಾವ ರೀತಿ ನಾವು ನಮ್ಮ ಸದಸ್ಯರಿಗೆ ಹೆಚ್ಚು ಹೆಚ್ಚು ಇವತ್ತು ನಾವು ಸೌಲಭ್ಯವನ್ನ ಕೊಡಬೇಕು ಅಂತ ನಾವು ಈ ದಿನ ಇಂಥ ಕಡೆ ಚಿಂತನ ಮಂಥನ ಮಾಡಬೇಕಾಗಿದೆ. ಇವತ್ತು ಅತಿಥಿ ಉಪನ್ಯಾಸಕರು ಆತ್ಮೀಯರಾದ ಮಹೇಶ್ವರಪ್ಪನವರು ಅಂತೂ 1 ಗಂಟೆಗಿಂತ ಹೆಚ್ಚು ಇವತ್ತು ಏನೇನು ಸಹಕಾರ ಸಂಘಗಳ ಮುಂದೆ ಸವಾಲುಗಳಿದೆ, ಯಾವ ರೀತಿ ನಾವು ಈ ಒಂದು ಜಾಗತಿಕ ಮಟ್ಟದಲ್ಲಿ ಆಗ್ತಾ ಇರುವ ಆರ್ಥಿಕ ಬದಲಾವಣೆಯಲ್ಲಿ ನಾವು ನಿಂತ್ಕೊಳ್ಳಕ್ಕಾಗುತ್ತಾ, ಆ ಸವಾಲುಗಳನ್ನ ಎದುರಿಸಕ್ಕಾಗ್ತದ, ನಮ್ಮ ಹತ್ರ ಹಣಕಾಸಿನ ವ್ಯವಸ್ಥೆ ಇದೆಯಾ, ತಾಂತ್ರಿಕತೆ ಇದೆಯಾ, ತಂತ್ರಜ್ಞಾನ ಇದೆಯಾ, ಇವೆಲ್ಲ ಇವತ್ತು ಸವಾಲುಗಳು ನಮ್ಮ ಮುಂದೆ ಇದೆ.
ಜೈನ್ ಕಂಪರ್ಸ್ ಅಲ್ಲಿ ಉದ್ಘಾಟನೆ ಮಾಡಿ ಇವತ್ತು ಕೊನೆಯ ದಿನ ಸಾಯಿಬಾಬಾ ಟೆಂಪಲ್ ಅಲ್ಲಿ ಆಯೋಜನೆ ಮಾಡಿದೀವಿ. ಮೊದಲನೇ ದಿನ ಚಿತ್ರದುರ್ಗದಲ್ಲಿ ಆದ್ಮೇಲೆ ಎರಡನೇ ದಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಭಾಗಿತ್ವದಲ್ಲಿ ಭರಮಸಾಗರದಲ್ಲಿ ಆಚರಣೆ ಮಾಡಿದ್ವಿ. ಎರಡನೇ ದಿನ ಐದನೇ ದಿನ ನಮ್ಮ ಗಿರೀಶ್ ಅವರ ಇದರ ಸಹಯೋಗದಲ್ಲಿ ಗೋಳಕೆರೆಯಲ್ಲಿ ಆಚರಣೆ ಮಾಡಿ, ಆರನೇ ದಿನ ನಮ್ಮ ಮೊಳಕಾಲ್ಮೂರು ತಾಲೂಕಲ್ಲಿ ಮುಗಿಸಿ ಇವತ್ತು ಏಳನೇ ದಿನ ಇಲ್ಲಿಗೆ ಆಚರಣೆಗೆ ನಿಂತಿದ್ದೀವಿ. ಮೊದಲನೇ ದಿನ 14ನೇ ತಾರೀಕು ಮೈಸೂರು ಅರಮನೆ ಮೈದಾನದಲ್ಲಿ ಸಹಕಾರ ಮಂತ್ರಿಗಳು ಆಗಿರುವಂತ ಈಗ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಬಂದು ಮೊದಲನೇ ದಿನ ಉದ್ಘಾಟನೆ ಮಾಡಿದ್ರು. ಯಾಕಪ್ಪ ನಾವು 14ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ, ಮಾಜಿ ಪ್ರಧಾನಿಗಳಾದ ನರೇಂದ್ರ ನೆಹರು ಅವರು ಈ ಸಹಕಾರ ಸಂಘಕ್ಕೆ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದ್ರು. ಅವರ ಜ್ಞಾಪಕಾರ್ಥಕವಾಗಿ ನಾವು ಮೊದಲನೇ ದಿನ ಅವರ ಹುಟ್ಟಿದಹಬ್ಬದ ದಿನಕ್ಕಾಗಿ ಅವತ್ತಿನ ದಿನದಿಂದ ಆಚರಣೆ ಮಾಡ್ತಿದ್ದೀವಿ. ಅವರ ಸಹಕಾರ ಸಂಘಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟು ಸಹಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಅಭಿವೃದ್ಧಿ ಪಡಿಸಬೇಕನ್ನೋ ಒಂದು ಉತ್ತೇಜನೆಯಿಂದ ಅವರು ಸ್ಟಾರ್ಟ್ ಮಾಡಿದ್ರು. ಅವರ ನೆನಪಿಗಾಗಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಿದ್ದೀವಿ. ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಅತಿ ಹೆಚ್ಚಾಗಿ ಸೇರ್ಕೊಂಡು ಹಿಂದೆ ಆಗಿರುವಂತ ಒಂದು ಚಿಂತನ ಮಂಥನಗಳನ್ನು ಮಾಡ್ತಾ ಇರೋದು, ಮತ್ತೆ ಮುಂದೆ ಆಗುವ ಚಿಂತನ ಮಂಥನಗಳನ್ನು ನಾವೆಲ್ಲ ಸೇರ್ಕೊಂಡು ಮಾಡಿದಾಗ ಮಾತ್ರ ಸಂಘ ಸಂಸ್ಥೆಗಳನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಏನಪ್ಪ ಸುಮ್ಮನೆ ಏನಕ್ಕೋ ಕರೀತಿದ್ರೆ ಹೋಗ್ತೀವಿ ಬರ್ತೀವಿ ಅನ್ನೋಂಗಾಗುತ್ತೆ. ತಿಳ್ಕೋಬೇಕು ಇದ್ರ ಬಗ್ಗೆ, ಯಾಕೆ ಸಪ್ತಾಹವನ್ನು ಆಚರಣೆ ಮಾಡ್ತಾರೆ 7 ದಿನ ಅನ್ನೋದನ್ನ ಒಬ್ಬೊಬ್ರು ವಿಮರ್ಶೆ ಮಾಡ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ನಾವೇನ್ ಮಾಡ್ತೀವಿ ಅಂದ್ರೆ, ಎಲೆಕ್ಷನ್ ಬಂದಾಗ ಮಾತ್ರ ಎಲ್ಲರೂ ಸೇರ್ಕೊಳ್ತೀವಿ, ಒಗ್ಗೂಡ್ತಿದೀವಿ, ದೊಂಬಿ ಮಾಡಿ ಎಲೆಕ್ಷನ್ ಮಾಡಿ ಹೊರಟೋಗ್ತೀವಿ. ಮತ್ತೆ ಡೈರೆಕ್ಟರ್ ಆದಂತ ವ್ಯವಸ್ಥೆ ನನ್ನ ಗಮನದಲ್ಲಿರೋದು. ನಾನು ಮೂರನೇ ಸರಿ ಜಿಲ್ಲಾ ಸಹಕಾರ ನಿರ್ದೇಶಕರಾಗಿದ್ದೀನಿ. ಮೀಟಿಂಗ್ ಸಮೇತ ಬರೋದಿಲ್ಲ.